ಇಷ್ಟು ಐದು ಕಾಂಪೊನೆಂಟ್ ಇದ್ದಾಗ ಮಾತ್ರ ಆ ವ್ಯಕ್ತಿ ಪರಿಪೂರ್ಣ ಆರೋಗ್ಯವಂತ ಅಂತ ನಾವು ಹೇಳ್ಬೋದು. ಕಾಯಿಲೆ ಬಂದ ಮೇಲೆ ದೈಹಿಕ ಆರೋಗ್ಯದ ಬಗ್ಗೆ ಗಮನ ಕೊಡ್ತಾರೆ. ಅದು ಎಲ್ಲಿ ಅಂತಂದ್ರೆ ಅರವತ್ತು ವರ್ಷದವರೆಗೂ ಯಾರಿಗೂ ಪುರ್ಸೊತ್ತಿರಲ್ಲ. ದೈಹಿಕ ಆರೋಗ್ಯ ಎಲ್ಲಿಂದ ಶುರು ಆಗುತ್ತೆ ಅಂದ್ರೆ ಮಗುವು ಅದು ಭ್ರೂಣಾವಸ್ಥೆಯಲ್ಲಿ ಇದ್ದಾಗಲೇ ಶುರು ಆಗುತ್ತೆ. ನೀವು ನೋಡಿರ್ಬೋದು ಕೆಲವೊಂದು ವಿಡಿಯೋಗಳಲ್ಲಿ ಹುಟ್ಟಿದ ಮಗುವನ್ನ ನೀರಿಗೆ ಬಿಟ್ರೆ ಸ್ವಿಮ್ ಮಾಡ್ತಾವವು.
ಹ್ಮ್ ಹ್ಮ್ ಅದು ನಿಜ.
ಅಂದ್ರೆ ಈಗ ಮಗುವಿಗೆ ಒಂದು ಅದು ಬಾಲ್ಯ, ಅದು ಫಿಸಿಕಲ್ ಆಕ್ಟಿವಿಟಿ ಮಾಡೋಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಮಗುವನ್ನ ಒಂದು ಯಾರೋ ಕೇರ್ ಟೇಕರ್ ಹತ್ರ ಬಿಟ್ಟೋಗ್ತಾರೆ. ಮಕ್ಕಳುಗಳು ನೋಡಿ ಮೊದಲೆಲ್ಲ ಹೆಂಗೆ ಅಂದ್ರೆ ನಾವು ದೊಡ್ಡವರಾಗೋವರೆಗೂ ಎರಡು ಮಂಡಿನೂ ಕಿತ್ಕೊಂಡೋಗಿರೋದು, ಗಾಯ ಇದ್ದೇ ಇರೋದು.
ಎಕ್ಸಾಕ್ಟ್ಲಿ, ನನಗೆ ಯಾವಾಗಲೂ ಈ ಥರ ಪಟ್ಟಿ.
ಈಗಿನ ಮಕ್ಕಳಿಗೆ ಕೋವಿಡ್ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ ಒಂದಷ್ಟು ನಾವು ಉಳ್ಕೊಂಡು.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗೆ ಮತ್ತೂ ಒಂದ್ಸಲ ಜಾಯ್ನ್ ಆಗಿದ್ದಾರೆ ಮೈಸೂರು ಯೂನಿವರ್ಸಿಟಿಯ ಡಿಪಾರ್ಟ್ಮೆಂಟ್ ಆಫ್ ಜೆನೆಟಿಕ್ಸ್ ಮತ್ತು ಜೆನೋಮಿಕ್ಸ್ನ ಚೇರ್ಪರ್ಸನ್ ಆಗಿರುವಂಥ ಮತ್ತು ಆರೋಗ್ಯ ಸಂಬಂಧಿ ವಿಚಾರಗಳ ಕುರಿತಾಗಿ ಸಾಕಷ್ಟು ಪುಸ್ತಕಗಳನ್ನ ಬರೆದಿರುವಂಥ ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರು ಅವರು. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Madam, welcome to the show.
ನಮಸ್ತೆ ಸರ್.
ನಮಸ್ತೆ. ಮೊದಲನೇದಾಗಿ ಮೇಡಮ್, ನಿಮ್ಮ ವಿಡಿಯೋಗಳನ್ನ ತುಂಬ ಜನ ನೋಡಿ ಅಪ್ರಿಷಿಯೇಟ್ ಮಾಡಿದ್ದಾರೆ, ತುಂಬ ವ್ಯೂಸ್ ಹೋಗಿದೆ. ಸೊ ಅದಕ್ಕೆ ಮೊದಲನೇದಾಗಿ ನಿಮಗೆ ಧನ್ಯವಾದ ಮತ್ತು ನಿಮಗೆ ಧನ್ಯವಾದ ಆಬ್ವಿಯಸ್ಲಿ.
ಹೌದು,
ಸೊ ನೀವು ನೋಡಿ ಇಷ್ಟಪಟ್ಟಿದ್ದೀರಾ ಮತ್ತು ಅದನ್ನು ಶೇರ್ ಮಾಡಿದ್ದೀರಾ ಅಂತ ಅನ್ಕೋತೀನಿ. ಯಾಕೆಂದರೆ ನಾವು ಕೊಡುವಂಥ ವಿಡಿಯೋಗಳೆಲ್ಲ ಅಥವಾ ಮೇಡಮ್ ಮಾತಾಡುವಂಥ ವಿಚಾರಗಳೆಲ್ಲವೂ ನಮ್ಮ ದಿನನಿತ್ಯದ ಜೀವನಕ್ಕೆ ಸಂಬಂಧಪಟ್ಟದ್ದು, ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟದ್ದು. ಸೊ ಹೀಗಾಗಿ ಜನಸಾಮಾನ್ಯರಿಗೆ, ನಮ್ಮಂಥ ಜನಸಾಮಾನ್ಯರಿಗೆ ಈ ಎಲ್ಲ ವಿಚಾರಗಳು ತುಂಬ ನೆಸಸರಿ. ಸೊ ಹೀಗಾಗಿ ಮತ್ತೊಂದ್ಸಲ ಧನ್ಯವಾದ ಮೇಡಮ್ ನಿಮಗೆ.
ನಮಸ್ತೆ sir.
Thank you madam. So ಇವತ್ತು ನಾನು ಭಾಳ ಇಂಪಾರ್ಟೆಂಟ್ ಆಗಿರುವಂಥ ಮತ್ತು ಭಾಳ ಬೇಸಿಕ್ ಅಂತ ಅನ್ಸುತ್ತೆ ನನಗೆ ಇದು, ಆದರೂ ಕೂಡ ಅದ್ರ ಬಗ್ಗೆ ಮಾತಾಡೋಣ ಅನ್ಕೊಂಡಿದ್ದೀನಿ.
ಹೌದು,
physical health ಬಗ್ಗೆ, ಅಂದರೆ ದೈಹಿಕ ಆರೋಗ್ಯದ ಬಗ್ಗೆ. ದೈಹಿಕ ಆರೋಗ್ಯ ಅಂತ ನಾವು ನೋಡಿಕೊಂಡ್ರೆ ನಮಗೆ ಬೇರೆ ಬೇರೆ ವಯಸ್ಸಿಗೆ ಬೇರೆ ಬೇರೆ ಥರದ ಆರೋಗ್ಯದ ನೀಡ್ಸ್ಗಳಿರ್ತವೆ.
ಹೌದು.
ಫಾರ್ ಎಕ್ಸಾಂಪಲ್, ಮೊನ್ನೆ ಒಬ್ಬರ ಜೊತೆ ಮಾತಾಡ್ತಾ ಹೇಳಬೇಕಾದ್ರೆ ನನಗೆ ಶಾಕ್ ಅನ್ನಿಸ್ತು, ವಯಸ್ಸಾಗ್ತಾ ಆಗ್ತಾ ರೋಗಗಳು ಬರುವಂಥ ಸಾಧ್ಯತೆಗಳು ಹೆಚ್ಚಾಗ್ತಾ ಹೋಗುತ್ತೆ ಅಂದರು.
ಹೌದು.
ಅಯ್ಯೋ ಹೌದಾ ಅಂತ ನನ್ಗೆ ಅನಿಸ್ತಂಗೆ, ಹೌದಲ್ವಾ ಅಂತ ಅನಿಸ್ತು.
ಹ್ಞೂ, ಹೌದು.
ಸೊ ಹಂಗೆ ಬೇಸಿಕ್ ಲೆಸನ್ಗಳು ಕೂಡ ಕೆಲವೊಂದು ಗೊತ್ತಿರಲ್ಲ ನಮಗೆ. ಪ್ರೋನ್ ಆಗ್ತಾ ಹೋಗ್ತೀವಿ ನಾವು, ವಯಸ್ಸಾಗ್ತಾ ಪ್ರೋನ್ ಆಗ್ತೀವಿ, ನಾವು ಬಿ ಬಿದ್ದರೆ ಗಾಯ ಆಗುತ್ತೆ ಅಥವಾ ಇನ್ನೊಂದೇನೋ ರೋಗಗಳು ಬರೋ ಸಾಧ್ಯತೆಗಳಿರ್ತವೆ. ಸೊ ಹೀಗಾಗಿ ನೀಡ್ಸ್ಗಳು ಬೇರೆ ಬೇರೆ ಆಗುತ್ತೆ. ನಾನು ಟು ಸ್ಟಾರ್ಟ್ ವಿತ್ ಮೇಡಮ್, ಮಗುವು ಅಂತ ನಾವೇನು ಅನ್ಕೋ ಅನ್ಕೋತೀವಿ, ಆ ಮಗುವಿನ ಆರೋಗ್ಯವನ್ನು ನೋಡ್ಕೊಳ್ಳೋದು, ಕಾಪಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ದಯವಿಟ್ಟು ಹೇಳಿ.
ಈಗ ಸರ್, ಆರೋಗ್ಯ ಅಂತಂದಾಗ ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ಪರಿಪೂರ್ಣ ಆರೋಗ್ಯ ಇರಬೇಕು.
ಅಂದ್ರೆ ಬರೀ ಫಿಸಿಕಲ್ ಆಗಿ ನಿಮ್ಗೆ ಏನು ಕಾಯಿಲೆ ಇಲ್ಲ ಅಂದಿದ ತಕ್ಷಣ ನೀವು ಆರೋಗ್ಯವಂತರು ಅಂತ ಹೇಳಕ್ಕಾಗಲ್ಲ.
ಕರೆಕ್ಟ್.
ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ ಅದು ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಸಾಮಾಜಿಕ ಆರೋಗ್ಯ, ಲೈಂಗಿಕ ಆರೋಗ್ಯ ಮತ್ತೆ ಆಧ್ಯಾತ್ಮಿಕ ಆರೋಗ್ಯ.
ಹ್ಞೂ
ಒಟ್ಟು ಇಷ್ಟು ಐದು ಕಾಂಪೊನೆಂಟು ಇದ್ದಾಗ ಮಾತ್ರ ಆ ವ್ಯಕ್ತಿ ಪರಿಪೂರ್ಣ ಆರೋಗ್ಯವಂತ ಅಂತ ನಾವು ಹೇಳ್ಬೋದು.
ಓಕೆ,
ಆದ್ರೆ ಇಷ್ಟು ಕಾಂಪೊನೆಂಟ್ ಇರೋದು ಸ್ವಲ್ಪ ಕಷ್ಟ ಯಾರಿಗೆ ಆದ್ರೂ.
ಕರೆಕ್ಟ್
ಎಲ್ಲೋ ಒಂದ್ ಕಡೆ one or other component lacking ಇರುತ್ತೆ.
ಕರೆಕ್ಟ್.
ಆದ್ರೆ ಮೊದಲನೇದಾಗಿ ಇದು ಗೊತ್ತಿರ್ಬೇಕು ಎಲ್ಲಾರ್ಗು.
ಬಟ್ ಇದರ ಅರಿವಿರೋದು ಬಹಳ ಮುಖ್ಯ ಅಲ್ವಾ? ಸೊ
ಆರೋಗ್ಯ ಅಂದ್ರೆ ಇಷ್ಟೆಲ್ಲ ಇದ್ದಾಗ ಮಾತ್ರ ನಾವು ಆರೋಗ್ಯವಂತರು, ಇಲ್ಲಾಂದ್ರೆ ನಾವು ಆರೋಗ್ಯವಂತರ ಅಲ್ಲ.
ಕರೆಕ್ಟ್ ಕರೆಕ್ಟ್.
ನಾವು ದೈಹಿಕ ಆರೋಗ್ಯ, ಮಾನಸಿಕ, ಸಾಮಾಜಿಕ ಆರೋಗ್ಯ, ಲೈಂಗಿಕ ಆರೋಗ್ಯ ಮತ್ತೆ ಆಧ್ಯಾತ್ಮಿಕ ಆರೋಗ್ಯ.
ಸೊ ಮೊದಲನೇ ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಸಾಮಾಜಿಕ ಆರೋಗ್ಯ, ಆರ್ ಲೈಂಗಿಕ ಆರೋಗ್ಯ, ಆರ್ಥಿಕ ಆರ್ಥಿಕ ಆರೋಗ್ಯ, ಆಧ್ಯ ಆಧ್ಯಾತ್ಮಿಕ ಸಾರಿ ಹ್ಞೂ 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 ಹ್ಞೂ
ಆಧ್ಯಾತ್ಮಿಕ ಆಧ್ಯಾತ್ಮಿಕ ಅದು ಡಬ್ಲ್ಯೂ ಎಚ್ ಒನೇ ಹೊಸದಾಗಿ ಸೇರ್ಪಡೆ ಮಾಡಿದೆ. ಅದು ಅದು ಒಂದು ಆರೋಗ್ಯ ಅನ್ನೋ ಒಂದು ಏನು ಡೆಫಿನಿಷನ್ಗೆ ಇತ್ತೀಚೆಗೆ ಸೇರ್ಪಡೆ ಆಗಿರೋದು ಆಧ್ಯಾತ್ಮಿಕ ಆರೋಗ್ಯ.
ಹ್ಞೂ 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 ಹ್ಞೂ
ಅಂದ್ರೆ ನಾವು ಪರಿಪೂರ್ಣ ಆರೋಗ್ಯ ಇರಬೇಕು ಅಂದ್ರೆ ನಮಗೆ ಆಧ್ಯಾತ್ಮಿಕ ಆರೋಗ್ಯ ಇಲ್ಲದೆ ಹೋದ್ರೆ ಮನುಷ್ಯ ಇನ್ಕಂಪ್ಲೀಟ್ ಅಂತ ಹೇಳ್ತಾರೆ.
ಭಾಳ ಚೆನ್ನಾಗಿ ಹೇಳಿದ್ ಮೇಡಮ್. ಈಗ ನೋಡಿ, ತುಂಬ ಸುಮ್ಮನೆ ಅದನ್ನು ಒಂದು ಸ್ವಲ್ಪ ಎಲಾಬ್ರೇಟ್ ಮಾಡೋದಾದ್ರೆ, ದೈಹಿಕ ಆರೋಗ್ಯ ಅಂದ್ರೆ ನಾನು ಚೆನ್ನಾಗಿದ್ದೀನಿ ನೋಡೋಕ್ಕೆ, ಫಿಟ್ ಆಗಿದ್ದೀನಿ, ಓಕೆ ಮುಗೀತಲ್ಲಿಗೆ.
ನೋಡಕ್ಕೆ ಅಷ್ಟೇ. ಹ್ಮ್
ಬಟ್ ಮನಸ್ಸಲ್ಲಿ ನನ್ನ ಹೇಗೆ ಯೋಚನೆಗಳಿದೆ, ನಾನು ಇನ್ನೊಬ್ಬರನ್ನ ಹೇಗೆ ಟ್ರೀಟ್ ಮಾಡ್ತೀನಿ, ಮನೇಲಿ ಹೇಗಿರ್ತೀನಿ, ಒಳಗಡೆ ಏನೋ ವಿಕೃತಿಗಳಿದೆಯಾ, ಅದು ನನ್ನ ಅದು ನನ್ನ ಮಾನಸಿಕ ಆರೋಗ್ಯ.
ಖಂಡಿತ. ಹೌದು. ಹೌದು ಹೌದು.
ಮೂರನೇದು, ನಾನು ಮನಸ್ಸಲ್ಲೂ ಚೆನ್ನಾಗಿದ್ದೀನಿ, ಒಳಗಡೆ ಚೆನ್ನಾಗಿ, ಜನರ ಜೊತೆನೇ ಬೆರೆಯಲ್ಲ ನಾನು, ಹಾಂ, ಐಸೋಲೇಟೆಡ್ಡು,
ಸೇರ್ತಾ ಇಲ್ಲ ನಾನು, ನಾನು ಐಸೋಲೇಟೆಡ್, ನಾನು ಏನೋ ಒಬ್ಬ ದೊಡ್ಡ ಆಫೀಸರು, ನಾನು ಯಾರ ಜೊತೆ ಸೇರಬಾರ್ದು, ಆ ಥರ ಒಂದು ಎಲ್ಲೋ ಒಂದು ಅಹಂನ ಕೀಳಿರಿಮೆ.
ಹಾಂ, ಸೇರಬಾರ್ದು ಆ ಥರದ್ದು. ಅಥವಾ ನನ್ನ ಕೀಳರಿಮೆ, ನನಗೆ ಕೀಳರಿಮೆ ಇದ್ರೂ ಸೇರಲ್ಲ, ಮೇಲರಿಮೆ ಇದ್ರೂ ಸೇರಲ್ಲ, ಸುಪೀರಿಯರಿಟಿ ಕಾಂಪ್ಲೆಕ್ಸ್ ಇದ್ರೂ ಸೇರಲ್ಲ, ಇನ್ಫೀರಿಯರಿಟಿ ಕಾಂಪ್ಲೆಕ್ಸ್ ಇದ್ರೂ ಸೇರಲ್ಲ.
ಹೌದು. ಹ್ಮ್ ಹೌದು ಹೌದು
ಅದು ನನ್ನ ಸಾಮಾಜಿಕ ಆರೋಗ್ಯ. ಆಮೇಲೆ ನನ್ನ ಎಲ್ಲ ಚೆನ್ನಾಗಿ, ನನ್ನ ದೇಹ ಎಲ್ಲ ಚೆನ್ನಾಗಿದೆ, ಆದರೆ ನನ್ನ ಸ್ಪೌಸ್ ಜೊತೆಗೆ, ನಮ್ಮ ಸಂಗಾತಿ ಜೊತೆಗೆ, ನಮ್ಮ ಲೈಂಗಿಕತೆಯ ಮಧ್ಯೆ ಸಂಬಂಧಗಳಲ್ಲಿ ಬಿರುಕಿದೆ because of that reason, ಅದು ಲೈಂಗಿಕ ಆರೋಗ್ಯ.
ಹೌದು ಆರೋಗ್ಯ.
ಎಲ್ಲಕ್ಕಿಂತ ಮುಖ್ಯವಾದ ನನ್ನ ಪ್ರಕಾರ ಅನ್ಸೋದು, ಇದೆಲ್ಲ ಇದ್ರೂ ಕೂಡ ನೀವು ನಿಮ್ಮ ಬಗ್ಗೆ ಹ್ಯಾಪಿ ಆಗಬೇಕಾಗಿ ಆಗಿದ್ರೆ ಅಥವಾ ನಿಮಗೆ ಒಂದು ಸಂತೃಪ್ತಿ, ಸಮಾಧಾನ, ಒಂದು ನೆಮ್ಮದಿ ಅಂತ ಇರಬೇಕಂತಂದ್ರೆ ನಿಮಗೆ ಆ ಒಂದು ಶಕ್ತಿ ಜೊತೆ ಕನೆಕ್ಷನ್ ಇರಬೇಕು.
ಹೌದು ಹೌದು.
ಓಕೆ, ನೀವು ಈ ಜಗತ್ತಲ್ಲಿ ನಿಮ್ಮ ರೋಲ್ ಏನು ಅನ್ನೋದ್ರ ಬಗ್ಗೆ ಒಂದು ಕಲ್ಪನೆ ಇರಬೇಕು. ಓಕೆ, ಅದು ನಿಮ್ಮ ಸ್ಪಿರಿಚುವಲ್ ಆರೋಗ್ಯ.
ಎಸ್.
ಅದು ನನಗನ್ಸುತ್ತೆ ಬಹಳ ಮುಖ್ಯವಾದ ಆರೋಗ್ಯ.
ಹೌದು.
ಸೊ ಇದು ಅಂದರೆ ನಾನು ಯಾಕೆ ಇದನ್ನ ಬಿಡಿಸಿ ಹೇಳಿದೆ ಅಂದರೆ, ಅಂದ್ರೆ ನಮ್ಮ ತಲೆಯಲ್ಲಿ ಇದು ಸೇರ್ಕೊಳ್ಳಿ ಅಂತ, ನನಗೂ ಸೇರ್ಕೊಳ್ಳಿ ಅಂತ.
ಖಂಡಿತ ಸರ್, ಖಂಡಿತ ಖಂಡಿತ.
ಸೊ ಹೀಗಾಗಿ ನಾನು ಅದನ್ನು ಸ್ವಲ್ಪ ಎಲಾಬ್ರೇಟ್ ಮಾಡಿದೆ. ಮುಂದಿನ ದಿನಗಳಲ್ಲಿ ನಾವು ಅದನ್ನು ಅದ್ರ ಬಗ್ಗೆ ಡಿಫ್ರೆಂಟ್ ಎಪಿಸೋಡ್ಗಳನ್ನ ಕೂಡ ಮಾಡ್ಬೋದು.
ಹ್ಮ್ ಹ್ಮ್ ಹೌದು.
ಬಟ್ ಈಗ ಮೇಡಮ್ ನಾವು ಮಕ್ಕಳ ಬಗ್ಗೆ ಮಾಡೋದಾದರೆ Physical health ಬಗ್ಗೆ ಮಾತಾಡೋದು.
ಹ್ಮ್ physical health. ಈಗ ಸರ್, ಈಗ ದೈಹಿಕ ಆರೋಗ್ಯ ಅಂತ ಅಂತೀವಲ್ಲ, ಸಾಮಾನ್ಯವಾಗಿ ಜನ ದೈಹಿಕ ಆರೋಗ್ಯ ಅಂತ ಯಾವಾಗ ಯೋಚನೆ ಮಾಡ್ತಾರೆ ಅಂದ್ರೆ ಆರೋಗ್ಯ ಕಳ್ಕೊಂಡಾಗ.
ಹ್ಞೂ ಹ್ಞೂ ಹ್ಞೂ
ಕಾಯಿಲೆ ಬಂದ ಮೇಲೆ ದೈಹಿಕ ಆರೋಗ್ಯದ ಬಗ್ಗೆ ಗಮನ ಕೊಡ್ತಾರೆ.
ಕರೆಕ್ಟ್
ಅದು ಎಲ್ಲಿ ಅಂತಂದ್ರೆ ಅರವತ್ತು ವರ್ಷದವರೆಗೂ ಯಾರಿಗೂ ಪುರ್ಸೊತ್ತಿರಲ್ಲ, ದೈಹಿಕ ಆರೋಗ್ಯದ ಬಗ್ಗೆ ಯೋಚನೆ ಮಾಡಿರಲ್ಲ.
ಕರೆಕ್ಟ್
ಅರವತ್ತು ವರ್ಷ ಆಯ್ತು, ಮಂಡಿ ನೋವು, ಒಬಿಸಿಟಿ ಅಲ್ಲ, ಡಾಕ್ಟರ್ ಹತ್ರ ಹೋದಾಗ ಅವ್ರು ಹೇಳ್ತಾರೆ, ಇಷ್ಟು ದಿನ ಏನ್ ಮಾಡ್ತಾ ಇದ್ರಿ, ವಾಕ್ ಮಾಡ್ಲಿಲ್ವಾ, ಫಿಸಿಕಲ್ ಆಕ್ಟಿವಿಟಿ ಮಾಡ್ಲಿಲ್ವಾ, ಈಗ ಮಾಡಿದ್ರೆ ಏನೂ ಪ್ರಯೋಜನ ಇಲ್ಲ, ಈಗ ಮಾಡ್ಬೋದಾ ಅಂತಾರೆ. ಈಗ ಮಾಡಿದ್ರೆ ಏನೂ ಪ್ರಯೋಜನ ಇಲ್ಲ, ನೀವು ಮೊದಲಿಂದನೂ ಮಾಡ್ಕೊಂಡು ಬರ್ಬೇಕಿತ್ತು.
ಕರೆಕ್ಟ್
ಹೆಂಗೆ ಅಂದ್ರೆ ನಿಮ್ಮ ಬಾಲ್ಯದಿಂದನೂ ಸಹ ನೀವು ಮಾಡ್ಕೊಂಡ್ ಬರ್ಬೇಕಾಗಿತ್ತು. ಆದ್ರೆ ಇವಾಗ ಬಂದು ಕೇಳ್ತಾ ಇದ್ದೀರಾ, ಈಗೇನು ಮಾಡೋಕ್ಕಾಗಲ್ಲ, ಬೋನೆಲ್ಲ ಸೌದೋಗಿದೆ, ಆರ್ಥ್ರೈಟಿಕ್ ಪ್ರಾಬ್ಲಮ್ ಇದೆಲ್ಲ ಇರುತ್ತೆ. ಹಾಗಾಗಿ ದೈಹಿಕ ಆರೋಗ್ಯ ಎಲ್ಲಿಂದ ಶುರು ಆಗುತ್ತೆ ಅಂದರೆ ಮಗು ಅದು ಭ್ರೂಣಾವಸ್ಥೆಯಲ್ಲಿ ಇದ್ದಾಗಲೇ ಶುರು ಆಗುತ್ತೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು.
ಹ್ಮ್
ಈಗ ಒಬ್ಬ ಗರ್ಭಿಣಿ ಮಹಿಳೆನ ಕೇಳಿದ್ರೆ ಮಗು ಆರೋಗ್ಯವಾಗಿದೆಯಾ ಅಂತ ಡಾಕ್ಟರ್ ಕೇಳ್ತಾರೆ. ಮಗು ಹೇಗಿದೆ ಅಂದರೆ ಮೂಮೆಂಟ್ ಇದೆಯಾ ಅಂತ ಕೇಳ್ತಾರೆ.
ಹೌದು
ನಿಮಗೆ ಮೂಮೆಂಟ್ ಗೊತ್ತಾಗ್ತಿದೆಯಾ ಅಂತ ಅದು ಗೊತ್ತಾಗುತ್ತೆ ಗರ್ಭಿಣಿಗೆ. ಆ ಮಗುವಿನ ಮೂಮೆಂಟು ಅದು ಮೇಲೆ ಕೆಳಗಡೆ ಹೋಗೋದು ಅದು ನೀಟಾಗಿ ಗೊತ್ತಾಗುತ್ತೆ.
ಹೌದು
ಅದು ಯಾವಾಗ ಮೂಮೆಂಟ್ ಇದೆ ಅಂದರೆ ಆ ಮಗು ಒಂದು ಆರೋಗ್ಯವಾಗಿದೆ ಅನ್ನೋದು ಅದು ಇಂಡಿಕೇಶನ್ನು. ಆ ಮೂಮೆಂಟ್ ಕಮ್ಮಿ ಆದರೆ ಏನೋ ಪ್ರಾಬ್ಲಮ್ ಇದೆ ಅಂತ ಅದು ಗೊತ್ತಾಗ್ಬಿಡುತ್ತೆ, ಇಂಡಿಕೇಶನ್ ಅದು. ಕೆಲವು ಸಲ ಸತ್ತೋಗ್ಬಿಟ್ಟಿರುತ್ತೆ ಮಗು, ಆಗ ಮೂಮೆಂಟೇ ಇರೋದಿಲ್ಲ. ಹಾಗಾಗಿ ಈ ದೈಹಿಕ ಆರೋಗ್ಯ ಅಂತ ಒಂದು ಮಗುವಿದ್ದು ಸ್ಟಾರ್ಟ್ ಆಗೋದು ಅದು ಗರ್ಭಾವಸ್ಥೆಯಲ್ಲಿ ಇದ್ದಾಗಲೇ. ಮೂಮೆಂಟ್ ಆಗ್ತಾ ಇದ್ರೆ ಅದು ಪಲ್ಟಿ ಹೊಡಿತಾ ಇರುತ್ತೆ, ಅಲ್ಲಿ ಓಡಾಡ್ತಾ ಇರುತ್ತೆ, ಅದು ಫೀಲ್ ಆಗುತ್ತೆ ತಾಯಿಗೆ.
ಕರೆಕ್ಟ್ ಕರೆಕ್ಟ್. ಅದು ಅದು ಹೊಟ್ಟೆ ಮೇಲೆ ಅದ್ರದ್ದು ಕೈ ಕಾಲು ಹಿಂಗೆ ಬಂದು ಟಚ್ ಆದ್ರೆ ಅದು ಕಾಣುತ್ತೆ,
ಇದು ನೀವು ಸ್ಕ್ಯಾನ್ ಮಾಡಿದಾಗ ಗೊತ್ತಾಗುತ್ತೆ, ಬಟ್ ಹಾಗೆ ಫೀಲ್ ಆಗುತ್ತೆ ತಾಯಿಗೆ.
ಫೀಲ್ ಫೀಲ್ ಆಗುತ್ತೆ. ಎಸ್,
ತಾಯಿಗೆ ಖಂಡಿತ. ಅಥವಾ ನೀವು ಹೊಟ್ಟೆ ಮೇಲೆ ಕೈ ಇಟ್ಟು ಏನಾದ್ರು ಅಬ್ಸರ್ವ್ ಮಾಡಿದ್ರು ಆ ಮೂಮೆಂಟು ಗೊತ್ತಾಗುತ್ತೆ, ಅಲ್ಲಿಂದ ಶುರು ಆಗುತ್ತೆ.
ಕೈ ಇಟ್ಟರೆ ಕರೆಕ್ಟ್.
ಆಮೇಲೆ ನೀವು ನೋಡಿರ್ಬೋದು ಕೆಲವೊಂದು ವಿಡಿಯೋಗಳಲ್ಲಿ ಹುಟ್ಟಿದ ಮಗುವನ್ನ ನೀರಿಗೆ ಬಿಟ್ಟರೆ ಸ್ವಿಮ್ ಮಾಡ್ತಾವವು.
ಹ್ಮ್ ಹ್ಮ್ ಅದು ನಿಜನಾ ಅದು?
ಅಂದರೆ ಅದೆಲ್ಲ ಆಗುತ್ತದು ಆ ತಕ್ಷಣ. ಏಕೆಂದ್ರೆ ಅದು ಇರೋದೇ ನೀರು ಒಳಗಡೆ, ಆಮ್ನಿಯಾಟಿಕ್ ಫ್ಲೂಯಿಡ್.
ಹ್ಮ್ ಓಕೆ
ನೀವು ಪ್ಲಾಸೆಂಟಾ ಒಳಗಡೆ ನೀರಲ್ವ ಅದು ಆಮ್ನಿಯಾಟಿಕ್ ಫ್ಲೂಯಿಡ್, ಅದರಲ್ಲೇನೆ ಮಗು ಇರೋಂಥದ್ದು.
ಓಕೆ
ಹಾಗಾಗಿ ಅದು ಈಚೆಗೆ ಬಂದಾಗ ಅದು ಒಂದು ಲೆವೆಲಲ್ಲಿ, ಅದು ನಾನು ಹೇಳೋದು ತುಂಬ ದೊಡ್ಡ ಸ್ವಿಮ್ಮರ್ ಥರ ಅಲ್ಲ, ಬಟ್ ಸ್ವಿಮ್ ಮಾಡುತ್ತೆ.
ಗೊತ್ತಾಯ್ತು.
ಮತ್ತು ಮಕ್ಕಳಿಗೆ ನೀವು ಸ್ವಿಮ್ಮಿಂಗ್ ಕಲಿಸೋದು ತುಂಬ ಸುಲಭ. ಅಂದರೆ ಫಿಸಿಕಲ್ ಆ್ಯಕ್ಟಿವಿಟಿ ಅನ್ನೋದು ಸ್ಟಾರ್ಟ್ ಆಗೋದು ಅಲ್ಲಿಂದನೇ.
ಓಕೆ ಓಕೆ
ಆಮೇಲೆ ಮಕ್ಕಳು ನೋಡಿ, ನೀವು ಎಳೆ ಮಗು ನೀವು ಮಲಗಿಸಿರ್ತೀರ, ಸೈಕಲ್ ಹೊಡಿತಾ ಇರುತ್ತದು, ಕೈ ಕಾಲು ಇದು ಮಾಡ್ಕೊಂಡು ಬ್ಯೂಟಿಫುಲ್, ಅದು ಏನು ಹಿಂಗೆಲ್ಲ ಮಾಡುತ್ತೆ, ಪಲ್ಟಿ ಹೊಡೆಯುತ್ತೆ.
ಹೌದು, ಹಿಂಗೆ ಹಿಂಗೆ ಮಾಡ್ತಿರುತ್ತೆ. ಹೌದು. ಹ್ಮ್
ಅದು ದೊಡ್ಡವ್ರಿಗೂ ನಾವು ಬಗ್ಗಕ್ಕೆ ಆಗೋದಿಲ್ಲ.
ಹೌದು,
ಅಂದರೆ ಫಿಸಿಕಲ್ ಆ್ಯಕ್ಟಿವಿಟಿ ಅನ್ನೋದು ಶುರು ಆಗೋದು ಅಲ್ಲಿಂದ.
ಕರೆಕ್ಟ್.
ನಂತರ ಏನಾಗುತ್ತೆ, ಸಣ್ಣ ಮಕ್ಕಳು ಮನೇಲಿದ್ದರೆ ಆ ಮಕ್ಕಳನ್ನ ಹಿಡಿಯೋದು ತುಂಬ ಕಷ್ಟ.
ಹ್ಮ್
ಈಗ ನೀವು ಹಿಂಗೆ ತಿರುಗಿ ನೋಡೋಷ್ಟರಲ್ಲಿ ಅಲ್ಲೆಲ್ಲೋ ಹೋಗಿರ್ತವೆ, ಅದೇನೋ ಎಳ್ದಿರುತ್ತೆ, ನೀವು ಅಲ್ಲೇನೋ ಸರಿಗೆ ಮಾಡೋಷ್ಟರಲ್ಲಿ ಮನೆಯಿಂದ ಹೊರಗಡೆ.
ಅಲ್ಲ, ಹೌದು, ಕರೆಕ್ಟ್.
ಅಂದರೆ ಒಂದು ಸಣ್ಣ ಮಗುನ ನೋಡ್ಕೊಳ್ಳೋದು ಇದೆಯಲ್ಲ, ಅದು ಎಷ್ಟು ಕಷ್ಟ ಅಂದರೆ ಅದು ವಯಸ್ಸಾಗೋಗ್ಬಿಟ್ಟಿರುತ್ತೆ.
ಹೌದು ಹೌದು ಹೌದು. ಹ್ಮ್ ಹ್ಮ್
ಆ ಮೊಮ್ಮಗು ಆಗಷ್ಟರಲ್ಲಿ ಅಜ್ಜ ಅಜ್ಜಿಗಳಿಗೆ ಏಜು, ಅವ್ರಿಗೆ ಓಡೋಕ್ಕಾಗಲ್ಲ ಅದ್ರ ಹಿಂದೆ.
ಹ್ಮ್
ಇದು ಒಂದು ಕಡೆ ನಿಂತಿದ್ದ ಕಡೆ ನಿಲ್ಲಲ್ಲ, ಕೂತಿದ್ದ ಕಡೆ ಕೂರಲ್ಲ.
ಹೌದು
ಆ ಮಕ್ಕಳನ್ನ ಕಟ್ಟಾಕಿ ಕೆಲಸ ಮಾಡ್ತಾ ಇರ್ತಾರೆ. ನೀವು ನೋಡಿರ್ಬೋದು ಕೆಲವು ತಾಯಂದ್ರು ಒಂದು ಒಂದು ವೇಲ್ನ ಆ ಮಗು ಸೊಂಟಕ್ಕೆ ಕಟ್ಬಿಟ್ಟು ಅವ್ರು ಕಟ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ.
ಹ್ಮ್ ಹೌದು ಹೌದು ಹೌದೌದು.
ಅಂದರೆ ಆ ಫಿಸಿಕಲ್ ಅದು ಹೆಂಗಿರುತ್ತೆ ಮಕ್ಳುಗಳು ಅಂದರೆ ಬಬ್ಲಿಂಗ್ ಎನರ್ಜಿ ಅದು.
ಹ್ಮ್ ಹ್ಮ್
ಆ ಎನರ್ಜಿನ ನೀವು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಅದು ನಿಂತಲ್ಲಿ ನಿಲ್ಲಲ್ಲ, ಕೂತಲ್ಲಿ ಕೂರಲ್ಲ.
ಹ್ಮ್ ಹ್ಮ್ ಹೌದು
ಅದು ಕ್ರಿಯೇಟಿವಿಟಿ ಅದ್ರದ್ದು. ಏನೋ ಎತ್ತಾಕಿರುತ್ತೆ, ಏನೋ ಮುಖಕ್ಕೆ ಬಳ್ಕೊಂಡಿರುತ್ತೆ, ಏನೋ ಗೀಚಿರುತ್ತೆ, ಏನೋ ಒಂದು ಹಾಡು ಹೇಳುತ್ತೆ.
ಹೌದು,
ಅಂದರೆ ಫಿಸಿಕಲ್ ಆ್ಯಕ್ಟಿವಿಟಿ ಅಲ್ಲಿಂದ ಶುರು ಆಗುತ್ತೆ.
ಶುರು ಆಗುತ್ತೆ.
ಆದರೆ ಇತ್ತೀಚೆಗೆ ಏನಾಗ್ತಾ ಇದೆ ಅಂತಂದರೆ ಒಂದು ಟ್ರ್ಯಾಜಿಡಿ ನಮ್ಮ ಸಮಾಜದಲ್ಲಿ.
ಹ್ಮ್
ಈಗ ಗಂಡ ಹೆಂಡತಿ ಇಬ್ಬರು ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ.
ಹ್ಮ್
ಈಗ ಮಗುವಿಗೆ ಒಂದು ಅದು ಬಾಲ್ಯ, ಅದು ಫಿಸಿಕಲ್ ಆ್ಯಕ್ಟಿವಿಟಿ ಮಾಡೋಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಮಗುವನ್ನ ಒಂದು ಯಾರೋ ಕೇರ್ ಟೇಕರ್ ಹತ್ರ ಬಿಟ್ಟು ಹೋಗ್ತಾರೆ.
ಹ್ಮ್ ಹ್ಮ್
ನಿಮಗೆಲ್ಲ ಗೊತ್ತಿರ್ಬೋದು, ದೊಡ್ಡ ದೊಡ್ಡ ನಗರಗಳಲ್ಲಿ ಕೆಲವು ಸಿ ಸಿ ಕ್ಯಾಮರಾದಲ್ಲಿ ಪತ್ತೆಯಾಗಿದೆ. ಈ ಕೇರ್ ಟೇಕರ್ಸ್ ಏನು ಮಾಡ್ತಾರೆ, ಮಕ್ಕಳನ್ನ ಹಿಡಿಯೋಕ್ಕಾಗಲ್ಲ ಅವ್ರ ಕೈಲೂ. ಅವರು ದುಡ್ಡೆಲ್ಲ ತಗಂತಾರೆ, ಎಲ್ಲ ಮಾಡ್ತಾರೆ. ಆದ್ರೂ ಆ ಮಗು ಎಷ್ಟು ಕೀಟ್ಲೆ ಇರುತ್ತೆ ಅಂತಂದರೆ ತಾಯಿ ಸಹಿಸ್ಕೋಬೋದು. ಈ ಥರ್ಡ್ ಪರ್ಸನ್ ಅಲ್ವಾ ಅವರು ಕೇರ್ ಟೇಕರು, ಅವ್ರಿಗೆ ಎಲ್ಲೋ ಕೆಲವರು ಇದ್ದಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಎಲ್ಲ ಆ ಥರ ಅಂತಲ್ಲ.
ಹ್ಮ್ ಹ್ಮ್
ಮೆಜಾರಿಟಿ ಏನಾಗುತ್ತೆ ಅಂದರೆ ಕಷ್ಟ ಆಗುತ್ತೆ ಅವ್ರಿಗೆ. ಅವಾಗ ಏನು ಮಾಡ್ತಾರೆ, ಆ ಮಗುವಿಗೆ ನಿದ್ರೆ ಮಾತ್ರೆ ಹಾಕಿ ಮಲಗ್ಸೋ ಅಂಥದ್ದು ಬೇಕಾದಷ್ಟು ನಡೆದಿದೆ. ಆಮೇಲೆ ಮಗುಗೆ ಒಡೆದ್ಬಿಟ್ಟು ಎದುರಿಸ್ಬಿಡೋದು, ಎದುರಿಸಿ ಅದನ್ನ ಸುಮ್ಮನೆ ಕೂತ್ಕೋಬೇಕು, ಇಲ್ಲ ಅದು ನಿದ್ದೆ ಮಾತ್ರೆ ಕೊಟ್ಟು ಅದನ್ನ ಮಲಗ್ಸೋಂಥದ್ದು. ಅಂದರೆ ಫಿಸಿಕಲ್ ಆಕ್ಟಿವಿಟಿ ಯಾವ ಥರ ಮಕ್ಕಳಲ್ಲಿ ಇರುತ್ತೆ ಅಂದರೆ ಆ ಮಕ್ಕಳನ್ನ ನೀವು ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಈ ಥರದ್ದು ನಡೀತಾ ಇದೆ. ಆಮೇಲೆ ಅಜ್ಜ ಅಜ್ಜಿಗೆ ಆ ಮಕ್ಕಳ ಜೊತೆಗೆ ನೀವು ಆ ಒಂದು ಲೆವೆಲ್ಗೆ ಹೋಗಿ ಅವ್ರನ್ನ ಹಿಡ್ಕೊಳ್ಳೋದು ಮಾಡೋದು ಮಾಡೋಕ್ಕಾಗಲ್ಲ. ಮಕ್ಕಳು ಹೆಂಗೆ ಬೆಳಿಬೇಕು ಅಂದರೆ ಸರ್, ಮಕ್ಕಳು ಪ್ರಕೃತಿಯಲ್ಲಿ ಬೆಳಿಬೇಕು. ಸಣ್ಣ ಮಕ್ಕಳು ಅಂದರೆ ಬೀಳಬೇಕು, ಏಳಬೇಕು, ಮಣ್ಣಲ್ಲಿ ಹೊರಳಾಡಬೇಕು, ಮಣ್ಣೆಲ್ಲ ಮೆತ್ಕೋಬೇಕು, ನೀರಲ್ಲಿ ಬಿ ಅಂದರೆ ಆ ನೇಚರಲ್ಲಿ ಏನಿದೆ ಪಂಚಭೂತ ಅಂತ ಅದನ್ನೇ ನಾವು ಈಗ ಹೇಳ್ತೀವಿ, ಮಡ್ ಥೆರಪಿ ಅಂತೀವಿ, ಸನ್ ಬಾತಿಂಗ್ ಅಂತೀವಿ. ಈ ನ್ಯಾಚುರೋಪತಿಲಿ ಅದೆಲ್ಲ ಮಾಡ್ಸೋದೇ ಅದು. ಸೂರ್ಯ ಸ್ನಾನ ಅಂತಾರೆ, ಮಣ್ಣು ಮೈಗೆಲ್ಲ ಮಣ್ಣನ್ನು ಹಚ್ಬಿಟ್ಟು ನಿಲ್ಲಿಸ್ತಾರೆ, ಅಥವಾ ಎಣ್ಣೆ ಮಾಲಿಶ್ ಮಾಡ್ತಾರಲ್ಲ, ಇದೆಲ್ಲ ಮಗು ಪ್ರಕೃತಿಯಲ್ಲೇ ಅದಕ್ಕೆ ದೊರಕುತ್ತೆ. ಮತ್ತು ಮಕ್ಕಳಿಗೇನು ಅಂತಂದರೆ ಆ ತಾಯಿ ಗರ್ಭದಿಂದ ಅದು, ಅದಕ್ಕೆ ಹೇಳೋದು ನಾವು ನಾರ್ಮಲ್ ಡೆಲಿವರಿ ಆಗಬೇಕು ಯಾವಾಗಲೂ ಅಂತ. ಇತ್ತೀಚೆಗೆ ನಿಮಗೆಲ್ಲ ಗೊತ್ತಿದೆ, ಆ ನೋವನ್ನ ತಡ್ಕೊಳಕ್ಕಾಗದೆ ಬಹಳಷ್ಟು ಮಹಿಳೆಯರು ಸಿಸೇರಿಯನ್ಗೆ ಅವರೇ ಹೋಗ್ತಾರೆ. ಅದು ಅಲ್ಲದೆ ತಂದೆ ತಾಯಿಗಳು ಬೇರೆ ಒಂದು, ನಾವು ಒಂದು ಎಪಿಸೋಡಲ್ಲಿ ಹೇಳಿದ್ವು, ಮುಹೂರ್ತ ನೋಡ್ಬಿಟ್ಟು ಆ ಟೈಮಲ್ಲಿ ಸಿಸೇರಿಯನ್ ಅಂತ ಹೋಗೋದು, ಅಥವಾ ಡಾಕ್ಟರ್ಗಳು ಹೇಳ್ಬೋದು, ತಂದೆ ತಾಯಿಗಳು ಹೇಳ್ಬೋದು, ಅಥವಾ ಕೆಲವು ಹೆಂಗಸರು ಆ ಲೇಬರ್ ಪೇನ್ ಇದೆಯಲ್ಲ, ಅದು ಮುನ್ನೂರೈವತ್ತು ಮೂಳೆನ ಮುರಿದಷ್ಟು ಪೇಯ್ನ್, ಅದು ತುಂಬಾ ಪೇಯ್ನ್ ಇರುತ್ತೆ ಅದು, ಅದನ್ನ ತಡ್ಕೊಳಕ್ಕಾಗದೆ ಅವರನ್ನೇ ಸಿಸೇರಿಯನ್ ಅಂತ ಮಾಡ್ಕೊಂತಾರಲ್ವಾ. ಇಲ್ಲಿ ಏನಾಗುತ್ತೆ ಅಂದರೆ ತಾಯಿಯ ಒಂದು ಮೈಕ್ರೋಬ್ಸ್ ಏನಿದೆ, ಈಗ ನಮ್ಮ ದೇಹದಲ್ಲಿ ಎಷ್ಟು ಸೆಲ್ಸ್ ಇದೆ ಅಷ್ಟು ಮೈಕ್ರೋಬ್ಸ್ ಇದೆ, ಬ್ಯಾಕ್ಟೀರಿಯಾಗಳಿದೆ ನಮ್ಮ ದೇಹದಲ್ಲಿ. ಬಾಯಿಂದ ಗುದದ್ವಾರದವರೆಗೂ ಎಲ್ಲ ಕಡೆನೂ ಮೈಕ್ರೋಬ್ಸ್ ಇದೆ. ಹಾಗಾಗಿ ಏನಾಗುತ್ತೆ, ತಾಯಿಯ ದೇಹದಲ್ಲಿ ಒಂದಷ್ಟು ಮೈಕ್ರೋಬ್ಸ್ಗಳಿರುತ್ತೆ. ಅದು ಆಕೆಗೆ ಆಕೆಯ ತಾಯಿಯಿಂದ ಬಂದಿರೋ ಅಂಥದ್ದು. ಆಕೆ ಹುಟ್ಟಬೇಕಾದ್ರೆ ಆಕೆ ತಾಯಿಯಿಂದ ಬಂದಂಥ ಬಳವಳಿ ಅದು. ಹಾಗಾಗಿ ಆಕೆ ಅವ್ರ ಅಜ್ಜಿಗೆ ಅವ್ರ ತಾಯಿಯಿಂದ ಬಂದಿರೋ ಅಂಥ ಬಳವಳಿ. ಈ ಮೈಕ್ರೋಬ್ಸ್ಗಳೇನು ಅಂದರೆ generation to generation pass on ಆಗುತ್ತೆ. ಈ ಜೆನೆಟಿಕ್ ಡಿಸಾರ್ಡರ್ಸ್ ಬಗ್ಗೆ ನಾನೆಲ್ಲ ಹೇಳಿದ್ದೆ ಅಲ್ಲ, ಅದೇ ಥರ ಈ ಮೈಕ್ರೋಬ್ಸ್ಗಳು ಅಜ್ಜಿಯಿಂದ ಮಗಳಿಗೆ, ಮಗಳಿಂದ ಮಗುವಿಗೆ ಬರುತ್ತೆ. ಈಗೇನಾಗುತ್ತೆ ಅಂದರೆ ನಾರ್ಮಲ್ ಡೆಲಿವರಿ ಆಗಬೇಕಾದ್ರೆ ವೆಜೈನಾದಿಂದ ಮಗು ಈಚೆ ಬರಬೇಕಾದ್ರೆ ಆ ತಾಯಿಯ ಮೈಕ್ರೋಬ್ಸ್ಗೆ ಅದು ಎಕ್ಸ್ಪೋಸ್ ಆಗುತ್ತೆ. ಇಮ್ಯುನಿಟಿ ಶುರು ಆಗೋದು ಅಲ್ಲೇನೆ ಅಲ್ಲೇನೆ. ಅಲ್ಲಿವರೆಗೆ ಏನಾಗುತ್ತೆ ಅಂದರೆ ಮಗು ತುಂಬ ಪ್ರೊಟೆಕ್ಟೆಡ್, ಅದು ಯಾವುದೇ ಪ್ಯಾಥೋಜನ್ಗೆ ಎಕ್ಸ್ಪೋಸ್ ಆಗೇ ಇರೋದಿಲ್ಲ ಅದು. ಅದಕ್ಕೆ ನೋಡಿ ಸಣ್ಣ ಮಕ್ಕಳು, ಪ್ಯಾಥೋಜನ್ ಅಂದರೆ ಬ್ಯಾಕ್ಟೀರಿಯಾ ಆಗ್ಬೋದು, ವೈರಸ್ ಆಗ್ಬೋದು, ಬೇರೆ ಬೇರೆ ಸೂಕ್ಷ್ಮಾಣು ಜೀವಿಗಳು, ಇವುಗಳಿಗೆ ಎಕ್ಸ್ಪೋಸ್ ಆಗಿರೋದಿಲ್ಲ. ಮಗುವಿಗೆ ಇಮ್ಯುನಿಟಿ ಶುರು ಆಗೋದು ಅದು ಹೊರಗೆ ಬಂದ ಮೇಲೆ, ಅದು ತಾಯಿಯ ಯೋನಿಯಿಂದ ಹೊರಗಡೆ ನಾರ್ಮಲ್ ಡೆಲಿವರಿ ಆದಾಗ ಬರುತ್ತಲ್ಲ, ಆವಾಗ ಒಂದಷ್ಟು ಆ ವೇ ಯೋನಿಯಲ್ಲಿ ತುಂಬ ಮೈಕ್ರೋಬ್ಸ್ ಇರುತ್ತೆ, ಅಲ್ಲಿಂದ ಅದು ಮಗು ಎಕ್ಸ್ಪೋಸ್ ಆಗುತ್ತೆ. ಆಮೇಲೆ ಬ್ರೆಸ್ಟ್ ಫೀಡಿಂಗ್ ಮಾಡ್ತಾರೆ, ಆಗ ತಾಯಿ ಸ್ಕಿನ್ ಜೊತೆ ಮಗು ಇದಾಗುತ್ತಲ್ಲ, ಆವಾಗ ತಾಯಿಯ ದೇಹದಲ್ಲಿರುವ ಮೈಕ್ರೋಬ್ಸ್ ಆಕೆ ಮುಟ್ಟೋದು, ಫೀಡ್ ಮಾಡೋದು ಎಲ್ಲ ಮಾಡಿದಾಗ ಮೈಕ್ರೋಬ್ಸ್ ಎಲ್ಲ ಮಗುವಿಗೆ ಬರುತ್ತೆ. ಬಂದಾಗ ಏನಾಗುತ್ತೆ, ಅದಕ್ಕೆ ಅವಾಗಿಂದ ಎಕ್ಸ್ಪೋಸ್ ಆದಾಗ ಇಮ್ಯುನಿಟಿ ಶುರುವಾಗದೆ ಅಲ್ಲಿಂದ. ಹಾಗಾಗಿ ಮಗು ಏನು ಮಾಡಬೇಕು, ಈ ದೈಹಿಕ ವ್ಯಾಯಾಮ ಅಂತಂದ್ರೆ ಅದು ನೆಲದ ಮೇಲೆ ಓಡಾಡೋದು, ತೆವಳೋದು, ಯಾವುದೋ ನೀರಿರುತ್ತೆ ಕುಡ್ಕೊಂಬಿಡುತ್ತೆ, ಇನ್ನೇನೋ ಇರುತ್ತೆ ತಿನ್ಕೊಳ್ಳುತ್ತೆ, ಬಿಡಬೇಕು ಅವನ್ನ ನಾವು ಹಾಗೇನೆ. ಈಗೇನು ಗೊತ್ತಾ, ನೀವೆಲ್ಲ ಅಡ್ವರ್ಟೈಸ್ ನೋಡಿರ್ಬೋದು, ನೆಲನ ಯಾವುದೋ ಹಾಕಿ ಒರೆಸಿ ಒಂದು ಸೂಕ್ಷ್ಮಾಣುಗಳು ಇರಬಾರ್ದು. ಈ ಥರ ಮಕ್ಕಳು ಬೆಳೆದ್ರೆ ಮುಂದಿನ ದಿನದಲ್ಲಿ ಅವ ಇಮ್ಯುನಿಟಿ ಆಕ್ಟಿವೇಟ್ ಆಗೋದೇ ಇಲ್ಲ.
ಎಕ್ಸಾಕ್ಟ್ಲಿ
ಮೊದಲೆಲ್ಲ ನಿಮ್ಗೆ ಗೊತ್ತಿರೋ ಹಾಗೆ ಯಾರು ನಾವು ಈ ಬಾಟಲಲ್ಲಿ ನೀರು ಕುಡಿತಾ ಇರಲಿಲ್ಲ, ಟ್ಯಾಪ್ ವಾಟರ್ ಎಲ್ಲಿ ಅಂದರೆ ಅಲ್ಲಿ ನೀರು ಕುಡಿತಾ ಇದ್ವು, ಏನೂ ಆಗ್ತಾ ಇರಲಿಲ್ಲ. ಅಂದರೆ ನಮ್ಮ ದೇಹದಲ್ಲಿ ಇಮ್ಯುನಿಟಿ ನೀವು ಎಷ್ಟು ಎಕ್ಸ್ಪೋಸ್ ಆಗ್ತೀರಾ ಅಷ್ಟು ಇಮ್ಯುನಿಟಿ ಇರುತ್ತೆ, ಸ್ಟ್ರಾಂಗ್ ಆಗ್ತಾ ಬರ್ತೀವಿ.
ಸ್ಟ್ರಾಂಗ್ ಆಗುತ್ತೆ.
ಇಲ್ಲಿ ಮಕ್ಳಿಗೆ ಏನು ಮಾಡ್ತಾರೆ, ಮಣ್ಣಲ್ಲಿ ಆಟ ಆಡಕ್ಕೆ ಬಿಡಲ್ಲ, ಸೊ ನೋ ಫಿಸಿಕಲ್ ಆಕ್ಟಿವಿಟಿ. ಆಮೇಲೆ ನೆಲದ ಮೇಲೂ ಅಷ್ಟೇ, ನೆಲದ ಮೇಲೂ ಅವು ತೆವಳ್ಕೊಂಡು ಹೋಗಂಗಿಲ್ಲ, ಮನೆಯಿಂದ ಹೊರಗಡೆ ಹೋಗಂಗಿಲ್ಲ. ಈ ಥರ ಏನಾಗ್ತಾ ಇದೆ ಅಂದರೆ ಆ ಮಕ್ಕಳಿಗೆ ಎಲ್ಲೋ ಒಂದು ಕಡೆ ಆ ಒಂದು ಎನರ್ಜಿ ಏನಿದೆ, ಫಿಸಿಕಲ್ ಆಕ್ಟಿವಿಟಿ ಮಾಡೋ ಎನರ್ಜಿ, ಅದನ್ನು ನಾವು ಕಳೀತಾ ಇದ್ದೀವಿ. ನಂತರ ಏನು ಅಂದರೆ ತುಂಬ ಕ್ಲೀನ್ ಆಗಿರಬೇಕು ಮಕ್ಕಳು, ಅವಕ್ಕೆ ಸ್ಯಾನಿಟೈಸರ್ ಹಾಕಿ ಕೈ ತೊಳಿ. ಅದು ಎಲ್ಲಿ ಎಕ್ಸ್ಪೋಸ್ ಆಗುತ್ತೆ ಮಗು, ಮಗು ಏನಂತಂದರೆ ಅದು ಬೀಳಬೇಕು, ಗಾಯ ಆಗಬೇಕು. ಗಾಯ ಆದಾಗ ಅಲ್ಲಿಂದ ಅವಕ್ಕೆ ಆ ರೋಗ ಪ್ರತಿರೋಧಕ ಶಕ್ತಿ ಶುರುವಾಗದೆ ಅಲ್ಲಿಂದ.
ಓಕೆ ಓಕೆ
ಮಕ್ಕಳುಗಳು ನೋಡಿ ಮೊದಲೆಲ್ಲ ಹೆಂಗೆ ಅಂದರೆ ನಾವು ದೊಡ್ಡವರಾಗೋವರೆಗೂ ಎರಡು ಮಂಡಿನೂ ಕಿತ್ಕೊಂಡೋಗಿರೋದು, ಗಾಯ ಇದ್ದೇ ಇರೋದು.
ಎಕ್ಸಾಕ್ಟ್ಲಿ.
ಈಗಿನ ಮಕ್ಕಳಿಗೆ ಒಂದು ಗಾಯ ಇದ್ದೇ ಇರೋದು ಅಂದರೆ ಕಂಟಿನ್ಯೂಸ್ ನಾವು ಎಕ್ಸ್ಪೋಸ್ ಆಗ್ತಿದ್ವು, ಇಮ್ಯುನಿಟಿ ಚೆನ್ನಾಗಿರ್ತಿತ್ತು.
ನನಗೆ ಯಾವಾಗಲೂ ಈ ಥರ ಪಟ್ಟಿ ಈ ಥರ ಪಟ್ಟಿ. ಹ್ಞೂ
ಅದೇ ಇಂದ ಈಗಿನ ಮಕ್ಕಳು ನೋಡಿ ಅವಕ್ಕೆ ತರ್ಚಿರೋದೇ ನೋಡಿರಲ್ಲ ನಾವು. ಅಂದರೆ ಅವರು ಯಾವುದೇ ರೀತಿ ಇಮ್ಯುನಿಟಿ ಆಕ್ಟಿವೇಟ್ ಆಗೋಕ್ಕೆ ಅವಕ್ಕೆ ಅವಕಾಶನೇ ಇಲ್ಲ. ಮತ್ತು ಹೊರಗಡೆ ನೀರು ಕುಡಿಯೋದಿಲ್ಲ, ಎಲ್ಲ ಹೈಜಿನಿಕ್ಕು. ಈ ಥರ ಇದ್ದಾಗ ಏನಾಗುತ್ತೆ ಅಂದರೆ ನಿಮಗೆ ಗೊತ್ತಿರೋ ಹಾಗೆ ಈ ಕೋವಿಡ್ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ ಒಂದಷ್ಟು ನಾವು ಉಳ್ಕೊಂಡು, ಅದೇ ಇಟಲಿ ಆಗಿರ್ಬೋದು, ಅಮೇರಿಕಾ ಆಗ್ಬೋದು, ಒಳ್ಳೆ ಹೇಗೆ ಅಂತಂದರೆ ಆ ಬೆಂಕಿ ಹತ್ರ ಹೋಗ ಪತಂಗ ಹೇಗೆ ಬಿದ್ದು ಸುಟ್ಟೋಗುತ್ತೆ ಆ ಥರ ಜನ ಸತ್ರು, ಹುಳದ ಥರ ಸತ್ತೋದ್ರು. ಕಾರಣ ಏನು ಅಂದರೆ ಇಮ್ಯುನಿಟಿ ಇಲ್ಲ, ಎ ಸಿಲಿ ಇರ್ತಾರೆ, ಎಲ್ಲದನ್ನೂ ಹೈಜೀನ್ ಅಂತ ಹೋಗ್ತಾರೆ. ನಿಮಗೆ ಈ ಥರ ಪ್ಯಾಥೋಜನ್ಗೆ ಎಕ್ಸ್ಪೋಸ್ ಆದಾಗ ನಿಮಗೆ ಇಮ್ಯುನಿಟಿ ಎಲ್ಲಿರುತ್ತೆ? ಹಾಗಾಗಿ ಫಿಸಿಕಲ್ ಆ್ಯಕ್ಟಿವಿಟಿ ಅನ್ನೋದು ನಾವು ದೊಡ್ಡವರಾದ್ಮೇಲೆ ನಾನು ಜಾಗಿಂಗ್ ಮಾಡ್ತೀನಿ, ಸ್ವಿಮ್ಮಿಂಗ್ ಮಾಡ್ತೀನಿ ಇದಲ್ಲ, ಇದು ಮಗು ಇದ್ದಾಗಿಂದನೇ ನೀವು ಅದನ್ನು ಹೊರಗಡೆ ಬಿಡಬೇಕು, ಹೊರಗಡೆ ಬಿಡಬೇಕು, ಆಟ ಆಡಬೇಕು.
ಓಕೆ.
ಇನ್ನು ಇನ್ನು ಚೈಲ್ಡ್ಹುಡ್ ಅಂತ ಅಂತೀವಲ್ಲ ನಾವು, ಈ ಚೈಲ್ಡ್ಹುಡ್ಡಲ್ಲಿ ಏನಾಗುತ್ತೆ ಅಂತಂದರೆ ಮಕ್ಕಳು ಚೆನ್ನಾಗಿ ಆಟ ಆಡ್ತಾರೆ. ಮೊದಲೆಲ್ಲ ಮನೆಗೆ ಮಕ್ಕಳು ಬರ್ತಾ ಇರಲಿಲ್ಲ, ಹೊರಗಡೆ ಈಗ ರಜೆಗಳಿದ್ದಾಗ ಆಟ ಆಡಕ್ಕೆ ಹೋದ್ರೆ ಸಾಯಂಕಾಲ ಆಗಿ ಕೂಕ್ಕಬೇಕಾಗಿತ್ತು, ಎಲ್ಲೋದೆ ಇನ್ನೂ ಮನೆಗೆ ಬಂದಿಲ್ಲ ಅಂದಾಗ ಬರೋರು.
ಹೌದೌದು, ಹೊಡೆದು ಎಳ್ಕೊಂಬರ್ಬೇಕು.
ಅಲ್ಲಿವರೆಗೂ ಅಲ್ಲ, ನಿಮಗೂ ಅನುಭವ ಆಗಿರಬೇಕು, ನಮಗೂ ಅದೇ ಅನುಭವ.
ಹೌದೌದೌದು ಹೌದು.
ಬರೀ ಆಟ ಆಡೋದು ಹೊರಗಡೆ, ಆ ಸೂರ್ಯ ಬಿಸಿಲಲ್ಲಿ ಎಷ್ಟೋ ತನಕ ಆಟ ಆಡ್ತಿದ್ವು. ಏನಾಗುತ್ತೆ ಅಂದರೆ ಸೂರ್ಯನ ಬಿಸಿಲು ಬೀಳುತ್ತಲ್ಲ, ಆಗ ವೈಟಮಿನ್ ಡಿ ಉತ್ಪಾದನೆ ಆಗುತ್ತೆ. ನಾವು ಏನೇ ಕ್ಯಾಲ್ಶಿಯಂ ತಗೊಂಡ್ರು ವಿಟಮಿನ್ ಡಿ ಇಲ್ಲ ಅಂದರೆ ಕ್ಯಾಲ್ಶಿಯಂ ಅಬ್ಸಾರ್ಪ್ಷನ್ ಆಗೋದಿಲ್ಲ. ಇತ್ತೀಚೆಗೆ ಏನಾಗಿದೆ, ಮಕ್ಕಳು ಮನೆಯಿಂದ ಈಚೆನೇ ಹೋಗೋದಿಲ್ಲ ಅವರು, ಅವ್ರಿಗೆ ಎಲ್ಲಿ ಬಿಸಿಲೇ ಬೀಳಲ್ಲ, ಅವ್ರಿಗೆ ವಿಟಮಿನ್ ಡಿ ಎಲ್ಲಿ ಉತ್ಪಾದನೆ ಆಗುತ್ತೆ? ನೀವು ಬೂಸ್ಟ್ ಕುಡಿಸ್ತೀರಾ, ಹಾರ್ಲಿಕ್ಸ್ ಕುಡಿಸ್ತೀರಾ, ಹಂಗು ಹಿಂಗಿರ್ತವೆ, ಶಕ್ತಿ ಇರೋದಿಲ್ಲ, ಬಿದ್ದಿದ ತಕ್ಷಣ ಫ್ರ್ಯಾಕ್ಚರ್. ಈಗ ನೋಡಿ ನಮಗೆಲ್ಲ ನಾವು ಚೆನ್ನಾಗಿದ್ದೀವಿ ಹೆಲ್ತಿಯಾಗಿ, ನಾ ಇದುವರೆಗೂ ಫ್ರ್ಯಾಕ್ಚರ್ ಗಿಕ್ಚರ್ ಏನೂ ಆಗಿಲ್ಲ. ಕಾರಣ ಏನಂತಂದರೆ ಕ್ಯಾಲ್ಶಿಯಂ ಚೆನ್ನಾಗಿದೆ. ಕಾರಣ ಏನಂದರೆ ಹಾಲು ಕುಡಿತಿದ್ವು, ಹೊರಗಡೆ ಬಿಸಿಲಲ್ಲಿ ಇದು ಮಾಡ್ತಿದ್ವು, ವಿಟಮಿನ್ ಡಿ ಉತ್ಪಾದನೆ ಆಗೋದು, ಕ್ಯಾಲ್ಶಿಯಂ ಅಬ್ಸಾರ್ಪ್ಷನ್ ಆಗೋದು. ಇದ್ರ ಜೊತೆಗೆ ಚೈಲ್ಡ್ಹುಡ್ಡಲ್ಲಿ ಏನಾಗುತ್ತೆ ಅಂದರೆ ಇತ್ತೀಚೆಗೆ ನಿಮಗೆ ಗೊತ್ತಿದ್ದು ಎಲ್ಲ ನಾವು ಸಿಟಿಗಳಲ್ಲಿರೋ ಅಂಥದ್ದು, ಮನೆ ಸಣ್ಣದಿರುತ್ತೆ, ಹೊರಗಡೆ ಗ್ರೌಂಡ್ ಇರಲ್ಲ, ಆಟ ಆಡೋಕ್ಕೆ ಅಕ್ಕಪಕ್ಕ ಮಕ್ಕಳು ಅವ್ರ ವಯಸ್ಸಿನವರು ಇರಲ್ಲ.
ಕರೆಕ್ಟ್.
ಸೊ ಮಕ್ಳು ಏನು ಮಾಡ್ತಾರೆ, ಮನೆ ಒಳಗಡೆನೇ ಇರ್ತಾರೆ, ಫಿಸಿಕಲ್ ಆ್ಯಕ್ಟಿವಿಟಿನೇ ಇಲ್ಲ. ಅವ್ರದ್ದು ಏನು ಆ್ಯಕ್ಟಿವಿಟಿ ಅಂದರೆ ವರ್ಚುವಲ್ ಆ್ಯಕ್ಟಿವಿಟಿ, ಆನ್ಲೈನ್, ಅದರಲ್ಲಿ ಗೇಮ್ ಆಡೋದು ಅಥವಾ ಏನಾದರೂ ಮೊಬೈಲ್ ನೋಡೋದು, ಬೇರೆ ಬೇರೆ ಥರದ್ದು.
ಎಸ್.
ಬರೀ ಮೊಬೈಲ್ ಅಡಿಕ್ಷನ್ನೇ ಆಗಿದೆ ಹೊರತು ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ಲ.
ಸೊ ಹ್ಞೂ
ಈಗ ನೋಡಿ, ಈ ಮಕ್ಕಳನ್ನ ಒಂದೊಂದೇ ಮಗು ಅದು ಹೊರಗಡೆ ಹೋಗೇ ಇಲ್ಲ, ಅದಕ್ಕೆ ಫಿಸಿಕಲ್ ಆ್ಯಕ್ಟಿವಿಟಿನೂ ಇಲ್ಲ, ಎಲ್ಲ ವರ್ಚುವಲ್ಲು.
ಹ್ಞೂ ಕರೆಕ್ಟ್.
ಯೋಗ ಅಂದರೂ ಅಷ್ಟೇ, ಕೂತ್ಕೊಂಡೆ ಹಿಂಗೆ ಹಿಂಗೆ ತಲೆ ಅದು ಇದೆ. ಕೆಲವು ಸ್ಕೂಲು ಕಾಲೇಜ್ಗಳಲ್ಲಿ ಯೋಗ ಹೆಂಗೆ ಮಾಡಿಸ್ತಾರೆ ಅಂದರೆ ಕೂತ್ಕೊಂಡು ಯೋಗ ಮಾಡಿಸ್ತಾರೆ, ಕೂತ್ಕೊಂಡೇ ಕೈ ಹ್ಯಾಂಡ್ ಮೂಮೆಂಟು ಅಷ್ಟೇ ಮಾಡೋದು, ಅದೇ ಯೋಗ ಅಂತೆ. ಅಂದರೆ ಆ ಲೆವೆಲ್ಗೆ ನಾವು ರೀಚ್ ಆಗಿದ್ದೀವಿ. ಫಿಸಿಕಲ್ ಆ್ಯಕ್ಟಿವಿಟಿ ಕಂಪ್ಲೀಟ್ ನಿಲ್ಲಾಗಿ sedentary life style ಬಂದಿದೆ.
ಕರೆಕ್ಟ್.
ಈಗ ನಿಮಗೆ ಒಬ್ಬನೇ ಮಗ, ಅವನಿಗೆ ಯಾರ ಜೊತೆನೂ ನೀವು ಸೇರ್ಸೋದಿಲ್ಲ, ಆಯಿತಾ? ಅವನಿಗೆ ಮುಂದಿನ ದಿನದಲ್ಲಿ ಎಲ್ಲ ಒಳ್ಳೆಯವರೇ ಇರ್ತಾರೆ ಅವನ ಜೊತೆ, ಫ್ರೆಂಡ್ ಸರ್ಕಲಲ್ಲಿ ಇರಲ್ಲ. ತುಂಬ ಖತರ್ನಾಕ್ ಅವರು ಇರ್ತಾರೆ, ಒಳ್ಳೆಯವರು ಇರ್ತಾರೆ, ಎಲ್ಲ ಥರ. ನೀವು ಬರೀ ಒಳ್ಳೆ ಸರ್ಕಲ್ನೇ ಅವನು ಕೊಟ್ಬಿಟ್ರೆ ಮುಂದಿನ ದಿನದಲ್ಲಿ ಕೆಟ್ಟವ್ರ ಜೊತೆ ಯಾವ ರೀತಿ, ಅಂದರೆ ಕೆಟ್ಟವರು ಅಂದರೆ ಬೇರೆ ಥರದ ಜನದ ಜೊತೆ ಅವನು ಯಾವ ರೀತಿ ಅವನು ಮ್ಯಾನೇಜ್ ಮಾಡ್ತಾನೆ?
ಗೊತ್ತಾಯ್ತು. ಎಸ್, ಅವನು ಹೇಗೆ ಬೇಕಲ್ಲ.
ಹೇಗ್ ಬೇಕಲ್ವಾ, ಏಕಕ್ಕಾಗೋದಿಲ್ಲ. ಇಲ್ಲಿ ಏನಾಗುತ್ತೆ ಅಂದರೆ, ಗೌತಮ ಬುದ್ಧೊಂದು ಕತೆ ಗೊತ್ತಿರಬೇಕು.
ಹ್ಞೂ ಹ್ಞೂ
ಅವನು ಅವರು ಇವ್ರು ಹೇಳ್ತಾರೆ, ನೀವು ಮಗ ಮುಂದಿನ ದಿನದಲ್ಲಿ ಸನ್ಯಾಸಿ ಆಗ್ತಾನೆ ಅಂತ. ಸೊ ಅವನಿಗೆ ಯಾವುದೇ ಕಷ್ಟನೇ ನೋಡಬಾರ್ದು ಅಂತೇಳಿ ಅವನೇನು ಮಾಡ್ತಾರೆ, ಅರಮನೆಯಲ್ಲಿ ತುಂಬ ಚೆನ್ನಾಗಿ ಸಾಕ್ತಾರೆ. ಆಲ್ ಆಫ್ ಅ ಸಡನ್ ಅವನು ಹೊರಗಡೆ ಬಂದು ನೋಡ್ತಾನೆ, ಮುದುಕರು ನೋಡ್ತಾನೆ, ಸಾವಾಗಿರೋದು ನೋಡ್ತಾನೆ, ಗೊತ್ತಾಗೋಗುತ್ತೆ ಜೀವನ ನಶ್ವರ ಅಂತ. ನಮ್ಮ ಮಕ್ಕಳನ್ನ ನಾವು ಮಾಡ್ತಿರೋದು ಅಷ್ಟೇ. ಅವಕ್ಕೆ ನ್ಯಾಚುರಲ್ ಆಗಿ ಏನೇನು ಎಕ್ಸ್ಪೋಸ್ ಆಗಬೇಕು, ಅವ್ರು ಎಲ್ಲರ ಜೊತೆ ಸೇರಬೇಕು. ಅವನ ಫ್ರೆಂಡ್ ಸರ್ಕಲಲ್ಲಿ ಕಳ್ಳನೂ ಇರಬೇಕು, ಸುಳ್ಳನೂ ಇರಬೇಕು, ಒಳ್ಳೆಯವನೂ ಇರಬೇಕು. ಏಕೆಂದರೆ ಯಾರ ಜೊತೆ ಅವನು ಹೇಗೆ ಬಿಹೇವ್ ಮಾಡಬೇಕು ಅನ್ನೋದನ್ನ ಅಲ್ಲಿಂದ ಕಲಿಬೇಕು ಅವನು.
ಎಕ್ಸಾಕ್ಟ್ಲಿ.
ಇಲ್ಲ ಅಂದರೆ ಅವನು ದೊಡ್ಡವನಾದ ಮೇಲೆ ಮಾಡ್ತೀನಿ ಅಂದರೆ ಸಾಧ್ಯ ಇಲ್ಲ.
ಹ್ಞೂ
ಇದರ ಜೊತೆ ಆಟ ಆಡಬೇಕು ಹೊರಗಡೆ ಹೋಗಿ.
ಹ್ಞೂ ಹ್ಞೂ
ಅದು ಯಾವ ಥರ ಈಗ ಮಕ್ಕಳಿಗೆ ಈ ಆಟ ಏನಕ್ಕೆ ಬೇಕು, ಆ ಏಜಲ್ಲಿ ಚೈಲ್ಡ್ಹುಡ್ಡಲ್ಲಿ ಆಟ ಆಡಲೇಬೇಕು ಅವರು. What ever may be, ನೀವು ನಾನು ಚೆಸ್ ಕಲಿಸ್ತಿದ್ದೀನಿ, ನಾನು ಮ್ಯೂಸಿಕ್ ಹಾಕ್ತಿದ್ದೀನಿ, ಮತ್ತೊಂದು ಅದಲ್ಲ, ಫಿಸಿಕಲ್ ಆ್ಯಕ್ಟಿವಿಟಿ ಬೇಕು. ಏಕೆಂದರೆ ಅವರ ಬೋನ್ಸು ಸ್ಟ್ರಾಂಗ್ ಆಗಬೇಕು. ಆಮೇಲೆ ಆ ರಿಸಿಲಿಯನ್ಸ್ ಕೆಪಾಸಿಟಿ, ರಿಸಿಲಿಯನ್ಸ್ ಅಂತ ಒಂದಿದೆ. ಅಂದರೆ ರಿಸಿಲಿಯನ್ಸ್ ಅಂದರೆ ಈಗ ನೀವು ರಬ್ಬರು ಅದನ್ನು ನೀವು ಯಾವುದೋ ಒಂದು ಶೇಪಲ್ಲಿ ಹಿಂಗೆ ಮಾಡ್ತೀರಾ, ಬಿಟ್ಟರೆ ಪುನಃ ಅದು ಒರಿಜಿನಲ್ ಶೇಪಿಗೆ ಬರುತ್ತೆ.
ಕರೆಕ್ಟ್. ಹ್ಞೂ
ನಮ್ಮಲ್ಲೂ ಆ ರಿಸಿಲಿಯನ್ಸ್ ಕೆಪಾಸಿಟಿ ಬರಬೇಕು ಅಂತಂದರೆ ಮಕ್ಕಳು ಆಟ ಆಡಬೇಕು. ಕಾರಣ ಏನಂತಂದರೆ, ನಾನು ವಿಟಮಿನ್ ಡಿದು ಒಂದು ಹೇಳದೆ, ಇದರ ಜೊತೆಯಲ್ಲಿ ಅವರು ಬೇರೆಯವರ ಜೊತೆ ಮಕ್ಕಳ ಜೊತೆ ಆಟ ಆಡಬೇಕಾದ್ರೆ ಅವರಿಗೆ ನಮಗೆ ಗೊತ್ತಾಗದೆ ಬೇಕಾದಷ್ಟು ಕ್ವಾಲಿಟೀಸ್ಗಳನ್ನ ಅವ್ರು ಗಳಿಸ್ತಾರೆ. ಈಗ ಹೊರಗಡೆ ಒಂದು ಯಾವುದೋ ಒಂದು ಆಟ ಆಡ್ತಾನೆ, ಕ್ರಿಕೆಟೋ ಫುಟ್ಬಾಲೋ ಯಾವುದೋ ಒಂದು ಆಟ ಆಡೋಕ್ಕೆ ಹೋಗ್ತಾನೆ ಅವನು. ಅವಾಗ ಏನು ಮಾಡ್ತಾನೆ, ಫಸ್ಟ್ ಒಂದೇನು ಅಂತಂದರೆ ಫೋಕಸ್ ಇರುತ್ತೆ. ನೀವು ಗೋಲ್ ಹೊಡಿಬೇಕು ಅಂತಂದರೆ ಫೋಕಸ್ ಬೇಕು, ಕಾನ್ಸಂಟ್ರೇಷನ್ ಬೇಕು.
ಎಕ್ಸಾಕ್ಟ್ಲಿ.
ಅಷ್ಟಕ್ಕೆ ನೀನು ಮಾಡಬೇಕು ಅಂದರೆ ನಿನ್ನ ಜೊತೆ ಇರೋ ಅಂಥ ಇತರ ಆಟಗಾರರನ್ನ ನೀನು ಭಾಳ ಚೆನ್ನಾಗಿ ಒಂದು ಲೀಡರ್ಶಿಪ್ ಕ್ವಾಲಿಟಿ ಇರುತ್ತೆ. ನೋಡೋ, ನೀನು ಹಂಗೆ ಮಾಡು, ನೀನು ಹಿಂಗೆ ಮಾಡು, ನೀನು ಹಿಂಗೆ ಮಾಡು, ಗೈಡ್ ಮಾಡ್ತಾನೆ. ಆ ಸಿಚುಯೇಷನ್ನ ಕಂಟ್ರೋಲ್ ತಗೊಳ್ಳೋ ಕೆಪಾಸಿಟಿ ಬರುತ್ತೆ ಮಕ್ಕಳಿಗೆ. ಆಮೇಲೆ ಕೋಆರ್ಡಿನೇಟ್ ಮಾಡಬೇಕು. ನೀನು ಅವನಿಗೆ ಜೋರು ಮಾಡಿದ್ರೆ ನಿಂಗೆ ಗೊತ್ತು ಆಟದಲ್ಲಿ ನಾನು ಸೋತ್ ಬಿಡ್ತೀನಿ ಅಂತೇಳಿ. ನೀನು ಅವನ್ನ ಒಳ್ಳೆ ರೀತಿಲಿ ನಡೆಸ್ಕೊಂಡು, ನೋಡಪ್ಪ ಬಾ ನೀನು ಈ ಕಡೆ ನಿಂತ್ಕೋ, ನೀನು ಹಿಂಗೆ ಮಾಡು ಅಂದರೆ ಒಂದು ಲೀಡರ್ಶಿಪ್ ಕ್ವಾಲಿಟಿ ಮಗು ಯಾವಾಗ ಆಟ ಆಡುತ್ತೆ ಲೀಡರ್ಶಿಪ್ ಕ್ವಾಲಿಟಿ ಬರುತ್ತೆ. ಆಮೇಲೆ ಏನೇ ಆದ್ರೂ ತಕ್ಷಣ ಸರಿ ಮಾಡ್ಕೊಳ್ಳೋದು. ಈಗ ನಿಮಗೆ ಒಬ್ಬ ಸ್ಪೋರ್ಟ್ಸ್ ಪರ್ಸನ್ ಹೆಂಗೆ ಅಂದರೆ ಅವನ ಚಾಕಚಕ್ಯತೆ ಹೆಂಗಿರುತ್ತೆ ಅಂದರೆ ಬಾಡಿ ಮೈಂಡ್ ಕೋಆರ್ಡಿನೇಷನ್ ಚೆನ್ನಾಗಿರುತ್ತೆ, ಎಕ್ಸಲೆಂಟ್ ಆಗಿರುತ್ತೆ ಅವ್ರಿಗೆ. ಬಾಡಿ ಮೈಂಡ್ ಕೋಆರ್ಡಿನೇಷನ್ ಹಿಂಗೆ ಹಿಂಗೆ ಮಾಡಿದ್ರೆ ಹಿಂಗೆ ಆಗುತ್ತೆ ಅನ್ನೋ ಕೋಆರ್ಡಿನೇಷನ್ ಚೆನ್ನಾಗಿರುತ್ತೆ, ಫೋಕ್ ರಿಫ್ಲೆಕ್ಸಸ್ ಚೆನ್ನಾಗಿರುತ್ತೆ, ಏಕಾಗ್ರತೆ ಇರುತ್ತೆ.
ರಿಫ್ಲೆಕ್ಸ್.
ಆಮೇಲೆ ಆ ಇಮ್ಮಿಡಿಯೇಟ್ ಡಿಸಿಷನ್ನು ಮಾಡೋ ಕೆಪಾಸಿಟಿ ಅವ್ರಿಗಿರುತ್ತೆ. ಈಗ ಹಿಂಗೆ ನೋಡಿ, ನಾವು ಸುಮಾರು ಆಟಗಳಲ್ಲಿ ಗೆಲ್ತಾರಲ್ಲ ನಮ್ಮ ಆಟಗಾರರು, ನಾವು ಅನ್ಕೊಂಡೇ ಇರಲ್ಲ, ಚಕ್ಕಂತ ಯಾವುದೋ ಒಂದು ಮೂಮೆಂಟಲ್ಲಿ ಹಿಂಗೆ ಮಾಡಿದ್ರೆ ಹಿಂಗೆ ಆಗುತ್ತೆ ಅಂತೇಳಿ ಮಾಡಿಬಿಡ್ತಾರೆ. ಅಂದರೆ ಆ ಥರ ರಿಫ್ಲೆಕ್ಸಸ್ಸು ಅವರ ದೇಹದಲ್ಲಿ ಡೆವಲಪ್ ಆಗುತ್ತೆ. ಅದ್ರ ಜೊತೆ ಕೋಆರ್ಡಿನೇಷನು. ಆಮೇಲೆ ಮಕ್ಕಳು ಆಟ ಆಡಬೇಕು, ಫಿಸಿಕಲ್ ಆ್ಯಕ್ಟಿವಿಟಿ ಬೇಕೇ ಬೇಕು. ಈಗ ಎಲ್ಲೋ ಆಟ ಆಡೋಕ್ಕೆ ಹೋಗಿದ್ದಾನೆ, ಈ ಮ್ಯಾಚ್ ಅವನು ಸೋತ, ಆಮೇಲೆ ನೆಕ್ಸ್ಟ್ ಮ್ಯಾಚ್ ಗೆಲ್ತಾನೆ. ಮಗುಗೆ ಗೊತ್ತಾಗಬೇಕು ಜೀವನದಲ್ಲಿ ಸೋಲು ಗೆಲುವು, ಸೋಲು ಗೆಲುವು ಅದು ಬಂದೇ ಬರುತ್ತೆ. ಇವಾಗ ನಾನು ಸೋಲ್ತೀನಿ, ನಾಳೆ ಗೆಲ್ತೀನಿ, ಇವತ್ತು ಗೆದ್ದಿರ್ತೀನಿ, ನಾಳೆ ನಾನು ಸೋಲ್ಬೋದು. ಆದರೆ ನಾವೇನು ಮಾಡ್ತಾ ಇದ್ದೀವಿ, ಮಗುಗೆ ಫಿಸಿಕಲ್ ಆ್ಯಕ್ಟಿವಿಟಿ ಕೊಡ್ತಾ ಇಲ್ಲ. ವರ್ಚುವಲ್ಲು ವಿಡಿಯೋ ಗೇಮ್ ಆಡ್ತಾನೆ, ವಿಡಿಯೋ ಗೇಮಲ್ಲಿ ನಿಮ್ಗೇನು ಬರೀ ನೀವು ಗೆಲ್ತಾ ಹೋಗ್ತೀರಾ. ಆ ಮಗುವಿಗೆ ಒಂದು ಸೋಲು ಅನ್ನೋದು ಇದೆ ಅಂತಲೇ ಗೊತ್ತಿಲ್ಲ. ಜೀವನದಲ್ಲಿ ಅವನೇನಾದ್ರು ಸೋತ್ರೆ ಅವನ್ನ ನೆಕ್ಸ್ಟ್ ಥಿಂಕ್ ಮಾಡೋದು ನಾನು ಸ್ಯೂಸೈಡ್ ಮಾಡ್ಕೋಬೇಕು. ಎಷ್ಟೊಂದು ಜನ ಸ್ಯೂಸೈಡ್ ಮಾಡ್ಕೊಂತಿರೋದು ಏನಕ್ಕೆ ಅಂತಂದರೆ ಅವ್ರಿಗೆ ಜೀವನದಲ್ಲಿ ಒಂದು ಸೋಲು ಅಂತ ಇದೆ ಅಂತಲೇ ಗೊತ್ತಿಲ್ಲ. ಆದರೆ ಒಬ್ಬ ಆಟಗಾರ ಏನು ಮಾಡ್ತಾನೆ, ಅವನು ಸ್ಪೋರ್ಟಿವ್ ಆಗಿರ್ತಾನೆ. ಈಗ ಸೋಲಿಗ ಆದರೆ ತಕ್ಷಣ ಅವನೇನು ಒಂದು ಇದಾಗಲ್ಲ, ನಾನು ನೆಕ್ಸ್ಟ್ ಮ್ಯಾಚ್ ನಾನು ಗೆದ್ದೇ ಗೆಲ್ತೀನಿ ಅಂತಾನೆ. ಆಮೇಲೆ ಹೀಸ್ ಅ ಫೈಟರ್. ಮಗುವಿಗೆ ನೀವು ಫಿಸಿಕಲ್ ಆ್ಯಕ್ಟಿವಿಟಿ ಏನಕ್ಕೆ ಬೇಕು ಅಂದ್ರೆ ಅದು ಏನಾದ್ರು ಸ್ಪೋರ್ಟ್ಸ್ ಆಗಲಿ, ಎನಿಥಿಂಗ್, ಯಾವುದೇ ಆಟ ಆಗಲಿ, ಅವನು ಹೀಸ್ ಅ ಫೈಟರ್. ಕೊನೆವರೆಗೂ ಆ ಮಗು ಹೋಪ್ಸ್ ಕಳ್ಕೊಳ್ಳಲ್ಲ. ಕೊನೆ ಎಂತ ಮೂಮೆಂಟಲ್ಲೂ ನಾವು ನೋಡ್ತಿರೋರ್ಗೆ ಟೆನ್ಷನ್ ಆಗ್ತಿರುತ್ತೆ, ಹೋಯ್ತಿ ಮ್ಯಾಚ್ ಅಂತೀವಿ. ಆದರೆ ಅವನು ಮಾತ್ರ ಯಾವುದೇ ಕಾರಣಕ್ಕೂ ಆಟನ ಬಿಟ್ಕೊಡಲ್ಲ. ಅವನು ಕೊನೆವರೆಗೂ ಅವನು ಸೆಣಸ್ತಾನೆ. ಇದನ್ನ ನಾವು ಕಲಿಸಿದ್ರೆ ಈ ಚೈಲ್ಡ್ಹುಡ್ಡಲ್ಲಿ ಮಗು ಹೊರಗಡೆ ಹೋಗಬೇಕು, ನೇಚರಲ್ಲಿ ಎಕ್ಸ್ಪೋಸ್ ಆಗಬೇಕು, ಇದೆಲ್ಲ ಆಟಗಳನ್ನು ಆಡಬೇಕು, ಆ ಸ್ಪೋರ್ಟ್ಸ್ಮನ್ ಕ್ವಾಲಿಟಿ ಮಗುಗೆ ಬರೆಸಲೇಬೇಕು. ಇಲ್ಲ ಅಂದರೆ ನೀವು ಏನೇ ಕೊಡಿ, ನೀವು ಲ್ಯಾಪ್ಟಾಪ್ ಕೊಡಿ, ಮೊಬೈಲ್ ಕೊಡಿ, ಆ ಮಗುನ ನಾವು ಬೇರೆ ಡೈರೆಕ್ಷನಲ್ಲಿ ತಗೊಂಡೋಗಿ ಅದು ಅದರ ಜೀವನ ಹಾಳಾಗ್ತಿದೆ ಹೊರತು ಆ ಮಗು ಒಬ್ಬ ಸ್ಪೋರ್ಟ್ಸ್ ಪರ್ಸನ್ನಾಗಿ ಬರೋ ಚಾಲೆಂಜ್, ಈ ಥರದ ಜೀವನದಲ್ಲಿ ಬೇಕಾದಷ್ಟು ಚಾಲೆಂಜ್ ಬರುತ್ತೆ. ಸೋಲಾಗ್ಬೋದು, ಗೆಲುವಾಗ್ಬೋದು, ಏನೇ ಆದ್ರೂ ನಾನು I won't give up ಅನ್ನೋದು ಒಂದು ಕ್ವಾಲಿಟಿ ಇದೆಯಲ್ಲ, ಅದನ್ನ ಮಕ್ಕಳಲ್ಲಿ ನಾವು ಬೆಳೆಸಬೇಕು ಅಂದರೆ ಚೈಲ್ಡ್ಹುಡ್ಡಲ್ಲಿ ಮಕ್ಕಳು ಹೊರಗಡೆ ಹೋಗ್ಬೇಕು, ಆಟ ಆಡಬೇಕು, ಜಗತ್ತು ಹೆಂಗಿದೆ ಅಂತ ಗೊತ್ತಾಗಬೇಕು, ಎಲ್ಲ ಥರದ ಫ್ರೆಂಡ್ಸು ಇರಬೇಕು. ಅವ್ನ ಫ್ರೆಂಡ್ ಗ್ರೂಪಲ್ಲಿ ಒಬ್ಬ ಕಳ್ಳನೂ ಇರಬೇಕು, ಒಬ್ಬ ಸ್ಮೋಕ್ ಮಾಡೋನು ಇರಬೇಕು. ಏಕೆಂದರೆ ಆದರೆ ಮಾನಿಟ್ರ್ ಮಾಡ್ತಾ ಇರ್ಬೇಕು ನಾವು, ಆದರೆ ನೋಡಬೇಕು ಅವನ ಜೊತೆ ತುಂಬ ಹೋಗ್ತಾ ಇದ್ದಾನ ಇಲ್ವಾ ಅನ್ನೋದೆಲ್ಲ ನಾವು ಮಾಡಬೇಕು. ಇದು ಚೈಲ್ಡ್ಹುಡ್ಡಲ್ಲಿ ನಾವೇನಾದರೂ ಮಕ್ಕಳಿಗೆ ಕೊಟ್ಟರೆ ಖಂಡಿತವಾಗ್ಲೂ physical health ಅಂತ ನಾನು ಏನು ಹೇಳಿದೆ, ಮುಂದಿನ ದಿನದಲ್ಲಿ ಅವನು ಅದ್ಭುತವಾಗಿ ಅವನ ಕೆರಿಯರಲ್ಲಾಗ್ಬೋದು, ಅವನ ಜೀವನದಲ್ಲಾಗ್ಬೋದು, ಅವನು ನಡ್ಸ್ಕೊಂತ ಬರ್ತಾನೆ.
ಭಾಳ ಚೆನ್ನಾಗಿ ಹೇಳಿದ್ರಿ ಮೇಡಮ್ ನೀವು. ಎರಡು ಇದರಲ್ಲಿ ನಾನು ಪಾಯಿಂಟ್ ಮೆನ್ಷನ್ ಮಾಡ್ಬೇಕು ಅಂದ್ಕೊಂಡೆ. ಒಂದೇನೆಂದರೆ, ಭಾಳಷ್ಟು ಪೇರೆಂಟ್ಸು ಇರ್ರೆಸ್ಪಾನ್ಸಿಬಲ್ ಆಗಿರ್ತಾರೆ. ನಾನು ಇದನ್ನು ಭಾಳ ಯೋಚನೆ ಮಾಡಿ ಬಳಸ್ತಾ ಇದ್ದೀನಿ ಈ ಶಬ್ದನ.
ಹೌದು.
ಎಷ್ಟು ಇರ್ರೆಸ್ಪಾನ್ಸಿಬಲ್ ಇರ್ತಾರೆ ಅಂತಂದ್ರೆ, ಅವರು ಮಗುವಿಗೆ ಮೇಡಮ್ ಏನು ಹೇಳಿದ್ರು, ಆಟ ಆಡೋಕೆ ಬಿಡಿ, ಅದಕ್ಕೆ ಅದು ಎಲ್ಲೋ ನೀರು ಚೆಲ್ಲುತ್ತೆ, ಇನ್ನೊಂದೇನೋ ಮಾಡ್ಕೊಳ್ಳುತ್ತೆ, ಅದು ಏನೇನೋ ಬೀಳುತ್ತೆ ಎಲ್ಲ. ಬಟ್ ಯಾವುದೇ ಕಾರಣಕ್ಕೂ ಮಗುವಿನ ಸುಪರ್ದಿನಲ್ಲಿ, ಅಂದರೆ ಅದು ಏನು ಸುತ್ತಳತೆ ಇದೆ, ಅದರದ್ದು ಒಂದು ಪರಿಧಿ ಇದೆ, ಆ ಪರಿಧಿನಲ್ಲಿ ತುಂಬ ಅಪಾಯಕಾರಿ ವಸ್ತುಗಳನ್ನ ಇಡಬೇಡಿ.
ಆ ಅಲ್ಲ, ಅದು ಮಾ ಅದು ಮಾಡಲೇಬೇಕು ಅದು.
ಅಲ್ಲ ಮೇಡಮ್, ಅದು ಮಾಡಲ್ಲ ಮೇಡಮ್. ಎಷ್ಟೋ ಜನ ನೋಡಿದ್ದೀನಿ, ನಾಣ್ಯ ನುಂಗಿ ಸತ್ತೋಗಿರೋ ಮಗು ಇದೆ, ಇನ್ನೊಂದು ಏನೋ ನುಂಗಿ ಅದ್ರ ಸಿಕ್ಕಾಕೊಂಡು ಅದು ಸತ್ತೋಗಿದೆ ಮಗು.
ಹಾಂ, ಹ್ಞೂ, ಹೌದು ಹೌದು. ಹ್ಞೂ ಹ್ಞೂ,
ಆಮೇಲೆ ಇದು ಒಂದು ಬಕೆಟ್ ಇಟ್ಟಿದ್ದಾರೆ, ಆ ನೋಡೇ ಇಲ್ಲ, ಅದು ಅದರೊಳಗಡೆ ಮುಳುಗಿ ಬಿದ್ದು ಸತ್ತೋಗಿದೆ.
ಅದು ಹೌದು ಹೌದು.
How can they be so irresponsible?
ಹೌದು.
ಮಗು ಮನೆ ಒಳಗಡೆ.
ಹ್ಞೂ
ಇದು ದಯವಿಟ್ಟು ಇದನ್ನು ಗಮನಿಸಿ. ಎರಡನೇದು, ನನಗೆ ಭಾಳ ಬೇಜಾರಾಗೋದಂದ್ರೆ, ನಮ್ಮ ಕಾರ್ಮಿಕ ವರ್ಗದ ಮಕ್ಕಳು ಇರ್ತಾರಲ್ಲ, ಅವ್ರಿಗೆ ನಾವು ಪಾಪ ನಾನು ಅಬ್ಸರ್ವ್ ಮಾಡಿದ್ದೀನಿ, ಅವ್ರಿಗೆ ಮನೆಯಿಂದ ಹೊರಗಡೆ ಬಿಟ್ಬಿಡ್ತಾರೆ.
ಹ್ಞೂ ಹ್ಞೂ,
ಅವ್ರನ್ನ ಅವ್ರನ್ನ ಗೈಡ್ ಮಾಡೋರಾಗಲಿ, ಅವ್ರನ್ನ ಕೇರ್ ಮಾಡೋರಾಗಲಿ ಎಲ್ಲ ಎಷ್ಟೋ ಸಲ ಆಕ್ಸಿಡೆಂಟ್ ಆಗೋದು, ಇನ್ನೊಂದೇನೋ ಆಗೋದು ಅಲ್ಲಾಗುತ್ತೆ.
ಹೌದು.
ಹಿಂಗಾಗಿ ಮನೆ ಒಳಗಡೆ ಒಂಥರ ಕೇರ್ ಮಾಡಿದರೆ ಮನೆ ಹೊರಗಡೆ ಒಂಥರ ಕೇರ್ ಮಾಡಬೇಕು. ಇದೆರಡೂ ಇಟ್ಕೊಂಡು ನಿಮ್ಮ ಮಕ್ಕಳಿಗೆ ಫ್ರೀ ಆಗಿಬಿಡ್ಬೇಕು. ಸೊ ಅದು ಒಬ್ಬ ತಂದೆ ತಾಯಿಯ, ಅಂದರೆ ಜವಾಬ್ದಾರಿಯುತ ತಂದೆ ತಾಯಿಯ ಲಕ್ಷಣ. ಇಲ್ಲಾಂದ್ರೆ ತಂದೆ ತಾಯಿ ಆಗೋಕ್ಕೆ ಲಾಯಕ್ಕಿಲ್ಲ ಅಂತ ಅನ್ಕೊಂಬಿಡಿ. ದಯವಿಟ್ಟು ಇದನ್ನು ಕಲ್ಕೊಳ್ಳಿ.